ವಿಧಾನಸಭೆಯಲ್ಲಿ ಇವತ್ತು ನೂರ ಐವತ್ತು ಕೋಟಿ ಆಮಿಷದ ಆರೋಪ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಿಗೆ ಮಾತು ಬೆಳೀತಿದೆ ಈಗ. ಹಾಗೆ ಮುಡಾ ಪ್ರಕರಣ ಕೂಡ ಸಿಎಂ ಸಿಬಿಐ ತನಿಖೆಗೆ ಕೊಡ್ಲಿ, ವಿಧಾನಸಭೆಯಲ್ಲಿ ಬಿಜೆಪಿ ಸದಸ್ಯ ವಿಜಯೇಂದ್ರ ಸವಾಲು. ನಿಮ್ಗೇನೀಗ ಸಿಬಿಐ ಮೇಲೆ ಬಹಳ ವಿಶ್ವಾಸ ಬಂದಿದೆಯಲ್ಲ ಈ ನೂರೈವತ್ತು ಕೋಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ತಪ್ಪು ಮಾಡದೇ ಇದ್ರೆ ಸಿಎಂ ಹದಿನಾಲ್ಕು ಸೈಟ್ ಯಾಕೆ ಸಿಬಿಐಗೆ ಕೊಡಬಾರದು? ಇದು ವಿಧಾನಸಭೆಯಲ್ಲಿ ಬಿಜೆಪಿ ಸದಸ್ಯ ಬಿ ವೈ ವಿಜಯೇಂದ್ರ ಅವರ ನೇರ ಪ್ರಶ್ನೆ. ಮುಡಾ ಪ್ರಕರಣವನ್ನು ಕೂಡ ಸಿಎಂ ಸಿಬಿಐಗೆ ಕೊಡ್ಲಿ ಅಂತ ಈಗ ಪ್ರಿಯಾಂಕ್ ಮತ್ತು ಕೃಷ್ಣ ಬೈರೇಗೌಡ ಮಾತನಾಡ್ತಾರೆ, ಬನ್ನಿ ನೋಡೋಣ. ವಿಧಾನಸಭೆಯಲ್ಲಿ ನೂರ ಐವತ್ತು ಕೋಟಿ ಆಮಿಷ ಭಾರಿ ಗದ್ದಲಕ್ಕೆ ಕಾರಣ ಆಗಿದೆ. ಬಿಜೆಪಿ ವಿರುದ್ಧ ಪ್ರಿಯಾಂಕ್ ಖರ್ಗೆ ತೀವ್ರ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಅನ್ವರ್ ಮಾಣಿಪ್ಪಾಡಿ ಹೇಳಿಕೆ ಉಲ್ಲೇಖಿಸಿ ಈಗ ವಾಗ್ದಾಳಿ ನಡೆಸಲಾಗ್ತಾ ಇದೆ. ಅವರೇ ಕೊಟ್ಟಿರುವಂತಹ ಹೇಳಿಕೆ, ಅನ್ವರ್ ಅವರೇ ಕೊಟ್ಟಿರುವಂತಹ ಹೇಳಿಕೆ. ವಿಜೇಂದ್ರ ಅಶೋಕ್ ಮಾತಿಗೆ ಕೆರಳಿದಂತ ಪ್ರಿಯಾಂಕ್ ಖರ್ಗೆ, ಪ್ರಿಯಾಂಕ್ ಖರ್ಗೆ ವಿರುದ್ಧ ಅಶ್ವಥ್ ನಾರಾಯಣ್ ಕೂಡ ಈಗ ವಾಗ್ಬಾಣ ಬಿಡ್ತಿದ್ದಾರೆ.
ಕ್ಷಮೆ
ಒಂದು
ಸರ್,
ಎಂ ಡಿ ಐದು ಕೋಟಿ ಕೊಟ್ಟಿದ್ದಾರೆ ಪೇಪರ್ನಲ್ಲಿ ಬಂತು.
ಅವ್ರು ಹೇಳಿದ್ದಾರೆ, ಇವ್ರು ಹೇಳಿದ್ದಾರೆ, ಅಲ್ಲಿಗೆ ಮುಗೀತು,
ಮಾನ್ಯ ಅಧ್ಯಕ್ಷರೇ,
ಮುಗೀತೀಗ.
ಮುಂದಕ್ಕೆ ಹೋಗೋಣ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಒಂದು ವಿನಂತಿ. ಉತ್ತರ ಕರ್ನಾಟಕದ ಚರ್ಚೆ ನಂತರ ಇದ್ರ ಬಗ್ಗೆ ನಾವು ಬರ್ತೇವೆ, ಅವರು ಬರ್ತೇವೆ, ಇಬ್ರು ಹೋಗಿ
ಆಯ್ತು, ಮುಂದುವರ್ಸಿ.
ಬೆಲ್ಲದವ್ರೆ
ಹೋಗಿ ಸಿಬಿಐ ಕೊಡೋಣ,
ಆಯ್ತು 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 ಆಯ್ತು
ಬೆಲ್ಲದವ್ರೆ ಆಯ್ತು, ಎಲ್ಲ ಬುದ್ಧಿವಂತರಲ್ಲಿ ಇರುವುದು ನಾನು
ಸಿಬಿಐ ಕೊಡೋಣ. ಅದಕ್ಕಿಂತ ಮೊದಲು
ಏ ಆಯ್ತಪ್ಪ ನಾಯಕರೇ, ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗೋಣ.
ಏನ್ ಮಾಡ್ಲಿ ಮಾರ್ರೆ? ಸರಿ, ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ಎಲ್ಲ ಬುದ್ಧಿವಂತರಿಗೆ ಹೇಳುದು ನಾನು ಇಷ್ಟೇ, ಸ್ವಲ್ಪ ಬಿಟ್ಟುಕೊಂಡು ಸ್ವಲ್ಪ ನಾವು ಮುಂದೆ ಹೋಗುವ. ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ ಪ್ರಾರಂಭ ಮಾಡಿಸುವ. ಪ್ರಥಮವಾಗಿ ಬಹಳ ಆಸಕ್ತಿ ಸದಸ್ಯರು ಬಂದ ಅವರ ಮಾತುಗಳನ್ನು ಕೇಳುವ. ಶೈಲೇಂದ್ರ ಬಿದರ್ ಫ್ರಮ್ ಬೀದರ್ ಫಸ್ಟ್ ಮಾತಾಡಿ. ನೆಕ್ಸ್ಟ್ ಚಂದ್ರ ನಮ್ಮ ಚೆನ್ನಾಗಿ ಪಾಟೀಲ್.
ಮಾನ್ಯ ಅಧ್ಯಕ್ಷರೇ,
ಕೊಡ್ತೇನೆ ನಾನು, ಕೊಡ್ತೇನೆ, ಎಲ್ಲರಿಗೂ ಅವಕಾಶ ಕೊಡ್ತೇನೆ. ರಾತ್ರಿ ಹನ್ನೆರಡು ಗಂಟೆ ತನಕ ಕೂತ್ಕೊಳ್ಳಿ ಸರ್.
ಕರ್ನಾಟಕದ ತುಟ್ಟು ತುದಿ ಬೀದರ್ ಜಿಲ್ಲೆಯಿಂದ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಮಾತಾಡಲಿಕ್ಕೆ ತಾವು ಅನು ಕೊಟ್ಟಿದ್ದಕ್ಕೆ ತಮಗೆ ಅನುವಾದ ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಧನ್ಯವಾದ.
ನೆಕ್ಸ್ಟ್ ಚನ್ನಾರೆಡ್ಡಿ Patil, get ready. ಶೈಲೇಂದ್ರ ಆಯ್ತು, ಈಗ ಸ್ಟಾರ್ಟ್ ಮಾಡ್ತೀನಿ. ನೀವು ಅಗತ್ಯ ವಿಚಾರವನ್ನು ಬಹಳ ಸ್ಪಷ್ಟತೆಯಿಂದ ಆತ ತಮ್ಮ ಕೊಟ್ಟಂತ ಸಮಯಾವಕಾಶ ಮುಗಿಸಿ.
ಸೊ ಬೆಳಗಾವಿ Suvarna Soudha ದಲ್ಲಿ ನೂರ ಐವತ್ತು ಕೋಟಿ ಆಮಿಷದ ಆಫರ್ ವಿಚಾರ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತು ಜೋರಾಯಿತು.
ಇನ್ನು ಇಂಪಾರ್ಟೆಂಟ್ ವಿಚಾರ ಲಾಸ್ಟಿಗೆ ನಿಮ್ಮ ಮನಸ್ಸಲ್ಲಿ ಇಟ್ಟರೆ ಮತ್ತೆ ಅವಕಾಶ ಸಿಗುದಿಲ್ಲ.
ಈಗ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್, ನೀವು ಬರೀ ಇದೇ ವಿಚಾರ ಚರ್ಚೆ ಮಾಡ್ತಾ ಇದ್ರೆ Suvarna Soudha ದಲ್ಲಿ ಯಾಕೆ ಆಗೋದು ಅಧಿವೇಶನ, ಉತ್ತರ ಕರ್ನಾಟಕ ಭಾಗದ ಚರ್ಚೆ ಆಗಬೇಕು ಅಂತ ಅಂತ ಹೇಳಿದ್ರು.
ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರ ಮೇಲೆ ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು.
ಅಧ್ಯಕ್ಷರೇ,
ಅವ್ರು ಹೇಳಿದ್ರು, ನಾನು ಸುಮ್ಮನೆ ಆಪಾದನೆ ಮಾಡಿಲ್ಲ, ಪತ್ರಿಕೆ ನೋಡಿ ಅಂತ ಹೇಳಿದ್ದೀನಿ ಹೇಳಿದ್ರು. ಪತ್ರಿಕೆ ಆಗ್ಲಿ ಏನೇ ಆಗ್ಲಿ ಮಾಡ್ಬೇಕಾದ್ರೆ ತಮ್ಗೆ ನೋಟಿಸ್ ಕೊಡ್ಬೇಕು.
ಆಯ್ತು, ಯಾಕೆ ಮತ್ತೆ ಚರ್ಚೆ? ಆಯ್ತು, ಅವರು ವಕ್ಫ್ ವಿಚಾರ ಮತ್ತೆ ಚರ್ಚೆ ಮಾಡಿದ್ದಾರೆ.
ಸದನದಲ್ಲಿ ಸದಸ್ಯರಿದ್ದಾಗ ಮಾಡ್ಬೇಕಾಯ್ತು, ಮಾಡಿಲ್ಲ.
ನೀವೆಲ್ಲ ಕಡೆ ನೋಟಿಸ್ ಕೊಟ್ಟ ಮಾಡ್ರಿ.
ಈಗ ನಾನು ಹೇಳುವಂಥದ್ದು ಈ ಈ ವಕ್ಫ್ ಬೋರ್ಡ್ ಚರ್ಚೆ, ವಕ್ಫ್ ಬೋರ್ಡ್ ಚರ್ಚೆ
ಸುಮ್ ಕುಂದ್ರ ಎಲ್ಲದಕ್ಕೆ ಯಾಕೆ ಮಾತಾಡ್ತಿ? ಪ್ರತಿಯೊಬ್ಬರಿಗೆ
ಆಯ್ತು,
ನಡೀತಾ ಇತ್ತು.
ಮಾತಾಡ್ಕಂತ
ವಕ್ಫ್ ಬೋರ್ಡ್ ಅಲ್ಲಿ ವಿಜಯೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಮುಗೀತಲ್ಲ, ಮತ್ತೆ ಯಾಕೆ ಮಾತಾಡ್ತೀರಿ? ಆಯ್ತು, ಈಗ ಮಾತಾಡ್ದಲ್ಲ ಕೋನರೆಡ್ಡಿ ಅವರೇ.
ವಿಜಯೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಈಗ
ಅವ್ರ ಮೇಲೆ ಅವ್ರು ಯಾಕೆ ಕೊಡ್ತಾರೆ ನೂರೈವತ್ತು ಕೋಟಿ?
ಈಲ್ಡಾಗಿಲ್ಲ, ಈಲ್ಡಾಗಿಲ್ಲ, ಅವರು ಅವಕಾಶ ಕೊಡಿ ಸಭಾಧ್ಯಕ್ಷರೇ.
ಅಲ್ಲ, ಅವ್ರ ಹೆಸರು ಇಲ್ಲ, ಏನಿಲ್ಲ.
ಮಾತಾಡ್ತಾರೆ ಈಲ್ಡಾಗಿಲ್ಲ, ಆಯ್ತು, ಮುಗೀತಲ್ಲ.
ವಕ್ಫ್ ಬೋರ್ಡ್ ಅಲ್ಲಿ ಅವ್ರ ಹೆಸರೇ ಅವ್ರ್ಯಾಕೆ ನೂರ ಐವತ್ತು ಕೋಟಿ ಕೊಡ್ಬೇಕು?
ಮತ್ತೆ ಮತ್ತೆ ನೀವು ನನ್ನ ಹತ್ರ ಯಾಕೆ, ನಾನೇ ನಿಮ್ಗೆ ಉತ್ತರ ಕೊಡ್ಲಿ ಇಲ್ಲಿ?
ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಟ್ರೆ ಸಚಿವ
ಈಗ ನಾನ್ ಕೇಳಿದ
ಮಾನ್ಯ
ಸಚಿವರಾದ
ಇಷ್ಟೇ, ಅವರು ಮೊನ್ನೆ
ಅಧ್ಯಕ್ಷರೇ,
ಬೇಜವಾಬ್ದಾರಿ ಹೇಳಿಕೆ ಕೊಡಬಾರ್ದಲ್ಲ, ಆ ತರ
ಚರ್ಚೆಯಲ್ಲಿ ಮಾತಾಡ್ತಾರೆ, ಬೇಡ.
ಇಲ್ಲ ಇಲ್ಲ ಈಗ
ಮಾಡಬಾರ್ದು.
ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಮುಖ್ಯಮಂತ್ರಿಗಳು ಹೇಳ್ತಾರೆ, ಏನು ನನ್ನ ಮೇಲೆ ಆರೋಪ ಬಂದಿದೆ ಅಂತೇಳಿ ಇವತ್ತು ಸಿಬಿಐ ತನಿಖೆ ಮಾಡಿಸ್ಲಿ ಪ್ರಧಾನಮಂತ್ರಿ ಮೋದಿ ಅವ್ರಿಗೆ ಹೇಳಿ ಅನ್ನುವ ಮಾತನ್ನ ಮುಖ್ಯಮಂತ್ರಿಗಳನ್ನೇ ಉಲ್ಲೇಖ ಮಾಡಿದ್ದಾರೆ. ಒಂದು ಸಂತೋಷ ತರ್ತಕ್ಕಂಥ ಸಂಗತಿ ಅಂತ ಹೇಳಿದ್ರೆ, ಈ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ Central Bureau of Investigation C B I ಬಗ್ಗೆ ಬಹಳ ವಿಶ್ವಾಸ ಬಂದಿರತಕ್ಕಂಥದ್ದು ತುಂಬಾ ಸಂತೋಷ ತರ್ತಕ್ಕಂಥ ವಿಚಾರ. ಆದ್ರೆ ಇದರ ನಡುವೆ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನನ್ನ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಸವಾಲನ್ನು ಕೂಡ ಹಾಕ್ತಾ ಇದ್ದೇನೆ. ಇವತ್ತು ನನ್ನ ಮೇಲೆ ಇವತ್ತೇನು ನೂರ ಐವತ್ತು ಕೋಟಿ ಇವತ್ತು ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಲಿ. ಜೊತೆ ಜೊತೆಗೆ ಜೊತೆ ಜೊತೆಗೆ ಇವತ್ತೇನು ಅನ್ವರ್ ಮಾನಪ್ಪಾಡಿ ಇಂದಿನ ಚೇರ್ಮನ್ ಕೊಟ್ಟಿರ್ತಕ್ಕಂಥ ವರದಿಯ ಮೇಲೆ ಉಪಲೋಕಾಯುಕ್ತರೇನ್ ತನಿಖೆ ಮಾಡಿ ಅವರು ಕೂಡ ವರದಿ ಸಲ್ಲಿಸಿದ್ದಾರೆ. ಆ ವರದಿ ಬಗ್ಗೆನೂ ಕೂಡ ಸದನದಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ಅದರ ಜೊತೆಗೆ ಅದರ ಜೊತೆ ಜೊತೆಗೆ ಏನು ಪಾಪ ಮುಖ್ಯಮಂತ್ರಿಗಳು ನಾನು ನಿನ್ನೆ ನನ್ನ ಬಗ್ಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ನನ್ಗೆ ಆಕ್ರೋಶ ಇಲ್ಲ, ಕೋಪ ಇಲ್ಲ. ಇವತ್ತೇನು ಮುಖ್ಯಮಂತ್ರಿಗಳು ಸಹ ನನ್ನ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ, ಅದ್ರ ಬಗ್ಗೆ ನನ್ಗೆ ಆಕ್ರೋಶ ಇಲ್ಲ. ಅದರ ಬದಲಾಗಿ.